Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ ಫುಲ್ಲು ಮನಿ ಟಿಪ್ಸ್ನೇ ಶೇರ್ ಮಾಡ್ತೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಮುಖ್ಯವಾಗಿ ಏನಂತಂದರೆ ಅಡುಗೆ ಮನೆ. ಸೊ ಅಡುಗೆ ಮನೆ ಅಂದ ತಕ್ಷಣ ಅಲ್ಲಿ ನಮ್ಮ ಆರೋಗ್ಯನ, ನಮ್ಮ ಮನೆ, ನಮ್ಮ ಮತ್ತು ನಮ್ಮ ಮನೆಯವರ ಆರೋಗ್ಯವನ್ನು ಹೆಚ್ಚಿಸೋ ಅಂಥ ಒಂದು ಜಾಗ. ಸೊ ಅಲ್ಲಿ ನಾವು ಅಡುಗೆನ ಮಾಡ್ತೀವಿ. ಸೊ ಅಲ್ಲಿ ಕೂಡ ನಾವು ಕೆಲವೊಂದು ಸಲ ಔಷಧಿಗಳ ಬಾಕ್ಸ್ ಇಡೋದು ಅಥವಾ ಔಷಧಿಗಳನ್ನ ಇಡೋದು ಈ ರೀತಿ ಎಲ್ಲನೂ ಮಾಡ್ತಾಯಿರ್ತೀವಿ. ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ಹಣಕಾಸಿನ ಪ್ರವಾಹನ ತಡೆಯುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅಡುಗೆ ಮನೇಲಿ ಯಾವುದೇ ಕಾರಣಕ್ಕೂ ಔಷಧಿಗಳನ್ನ ಇಟ್ಕೋಬೇಡಿ, ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಹಾಗೆ ಒಡೆದೋಗಿರೋಂಥ ಗಾಜು ಮತ್ತು ಒಡೆದೋಗಿರೋಂಥ ಕನ್ನಡಿ ಮನೆಯಲ್ಲಿ ಇಟ್ಕೋಬಾರ್ದು. ಬಾತ್ರೂಮಲ್ಲೂ ಅಷ್ಟೇ, ನೆಲ ಯಾವಾಗಲೂ ಒದ್ದೆಯಾಗಿ ಇರೋ ಥರ ಒದ್ದೆಯಾಗಿರೋ ಅಂತ ಇದ್ದರೆ ಹಣದ ಪ್ರವಾಹ ಕೂಡ ಬರೋದಿಲ್ಲ. ಹಾಗಾಗಿ ಆದಷ್ಟು ಒಣಗಿರೋ ಥರ ಇಟ್ಕೋಬೇಕು. ಮತ್ತು ವಾಟರ್ ಫಾಲ್ಸ್ ಇರೋಂಥ ಒಂದು ಪಿಕ್ಚರು ಮನೇಲಿ ಇಟ್ಕೋಬಾರ್ದು. ಮತ್ತು ಹಣನ ಉಳಿಸೋದಕ್ಕೆ ಒಂದು ನಿಯಮಗಳಿದೆ. ಸೊ ಯಾವುದೆಲ್ಲ ನಿಯಮಗಳು ಅಂತಂದರೆ, ಮುಖ್ಯವಾಗಿ ಯಾವಾಗಲೂ ಅತಿಯಾಗಿ ಖರ್ಚನ್ನು ಮಾಡಬಾರ್ದು. ಸೊ ಹಿತಮಿತವಾಗಿ ಯಾವುದಕ್ಕೆ ಬೇಕೋ ಅದಕ್ಕೆ ಮಾತ್ರ ಖರ್ಚು ಮಾಡಬೇಕು. ಸಾಲ ತಗೊಳ್ಳೋದ್ರಿಂದ ತಪ್ಪಿಸ್ಕೋಬೇಕು. ಸೊ ಆದಷ್ಟು ಸಾಲನ ಮಾಡದೇ ಇರೋಂಥದ್ದು ತುಂಬಾ ಒಳ್ಳೆಯದು. ಯಾಕಂದರೆ ಇವಾಗ ಸಾಲ ತೊಗೊಬಿಡ್ತೀವಿ, ಸಾಲ ತೊಗೊಂಡಾದ್ಮೇಲೆ ಅದನ್ನು ತೀರ್ಸೋದಿದೆಯಲ್ಲ ತುಂಬ ದೊಡ್ಡ ಕಷ್ಟ. ಅದಕ್ಕೋಸ್ಕರ ಸಾಲ ಮಾಡದೆ ಇರೋವಂಥದ್ದು. ಮತ್ತು ಸಾಲ ತೀರ್ಸೋದಕ್ಕೆ ಆಸ್ತಿನ ಮಾರೋಂಥ ಪರಿಸ್ಥಿತಿ ಬರದಂತೆ ನಾವು ಬದುಕಬೇಕು. ಸಾಲ ಮಾಡಿಬಿಡ್ತೀವಿ, ಆ ಟೈಮ್ಗೆ ಖುಷಿಯಾಗಿರಬೇಕು ಅಥವಾ ಆ ಟೈಮ್ಗೆ ಏನೋ ನಮಗೆ ಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಸಾಲ ಮಾಡಿ ಹಾಗೆ ಮನೆ ಮಠ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿನ ತಂದಿಟ್ಕೋಬಾರ್ದು. ಸೊ ಆದಷ್ಟು ಫಸ್ಟಿಂದನೇ ಉಳಿತಾಯನ ಪ್ರಾಕ್ಟೀಸ್ ಮಾಡ್ಕೋಬೇಕು. ಆದಷ್ಟು ಹಣನ ಉಳಿಸ್ಕೊಂಡು ಅದನ್ನು ಬೆಳೆಸೋದಕ್ಕೆ ನಾವು ಎಲ್ಲಾದರೂ ಒಂದು ಕಡೆ ಹೂಡಿಕೆನ ಮಾಡಬೇಕು. ಸೊ ಹೂಡಿಕೆ ಎಲ್ಲಿ ಸೇಫಾಗಿರುತ್ತೆ? ಬ್ಯಾಂಕ್ಗಳಲ್ಲಿ ಸೇಫಾಗಿರುತ್ತೆ. ಫಿಕ್ಸೆಡ್ ಡೆಪಾಸಿಟ್, ರೆಕರಿಂಗ್ ಡೆಪಾಸಿಟ್, ಹಾಗೆಯೇ ಮ್ಯೂಚುವಲ್ ಫಂಡ್ಸು. ಸೊ ಇವಿಷ್ಟರಲ್ಲಿ ನಾವು ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ, ಭಯ ಇಲ್ಲದೆ ನಾವು ಸೇವ್ ಮಾಡ್ಬೋದು, ಅಂದರೆ ಇನ್ವೆಸ್ಟ್ ಮಾಡ್ಬೋದು. ಅದರಿಂದ ನಮಗೆ ನಾವು ಉಳಿಸಿರೋಂಥ ಹಣಕ್ಕೆ ಇನ್ನೂ ಹೆಚ್ಚಾಗಿ ನಮಗೆ ಇಂಟ್ರೆಸ್ಟೆಲ್ಲ ಸಿಗುತ್ತಲ್ವ. ಸೊ ಹಾಗಾಗಿ ಉಳಿಸಿರೋದನ್ನು ಇನ್ನೂ ಬೆಳೆಸಿದಂಗೆ ಕೂಡ ಆಗುತ್ತೆ.
ಸೊ ಆದಷ್ಟು ಏನಂದರೆ ರಾಯಲ್ ಲೈಫ್ ಕೆಲವ್ರಿಗೆ ಅದಿಷ್ಟ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಕೆಲವರು ಆ ಥರ ಇರ್ತಾರಲ್ವ. ಸೊ ಸಾಲ ಮಾಡಿ ಆದರೂ ನಾವು ತುಪ್ಪ ತಿನ್ನಬೇಕು ಅಂತ ಕೆಲವರು ಅನ್ಕೋತಾ ಇರ್ತಾರೆ. ಹಾಗಾಗಿ ತುಂಬ ಐಷಾರಾಮಿ ಜೀವನ ಮಾಡಬೇಕು, ನಾವು ರಿಚ್ಚಾಗಿ ಕಾಣಿಸ್ಕೋಬೇಕು ಎಲ್ಲರ ಮುಂದೆ ಅಂತ ಹೇಳಿಬಿಟ್ಟು ಕೆಲವ್ರಿಗೆ ಅದು ಅಭ್ಯಾಸ ಇದೆ. ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಂತಂದರೆ ನಾವು ರಿಚ್ಚಾಗಿ ಕಾಣಿಸ್ಬೇಕು ಎಲ್ಲರಿಗಿಂತ ಅಂತ ಹೇಳಿ ಫಂಕ್ಷನ್ಗೆ ಹೋಗೋದಕ್ಕೆಲ್ಲನೂ ಹೊಸ್ದಾಗಿಯೇ ಎಲ್ಲ ಬಟ್ಟೆಗಳನ್ನ ತೊಗೋಬೇಕು, ಹೊಸ ಚಪ್ಪಲಿ ತೊಗೋಬೇಕು, ಎಲ್ಲ ಹೊಸದೇ ಇರಬೇಕು ಅಂತೆಲ್ಲ ಹೇಳಿ ತುಂಬಾ ಅದನ್ನು ಅಪೇಕ್ಷೆ ಮಾಡ್ತಾಯಿರ್ತಾರೆ. ಅದಕ್ಕೋಸ್ಕರ ಸಾಲ ಕೂಡ ಮಾಡ್ತಾರೆ. ಸೊ ಅದರಿಂದ ಆ ಸಾಲಗಳು ಆಗುತ್ತೆ. ಸಾಲ ಬಿಡು ತೀರಿಸ್ಕೊಳ್ಳೋಣ ಅಂತ ಹೇಳಿ ಆ ಟೈಮ್ಗೆ ಸಾಲ ಮಾಡಿಬಿಡ್ತಾರೆ. ಯಾರನ್ನೋ ಮೆಚ್ಸೋದಕ್ಕೋಸ್ಕರ, ಯಾರ ಮುಂದೆನೋ ನಾವು ರಿಚ್ಚಾಗಿ ಕಾಣಿಸ್ಕೊಳ್ಳೋದಕ್ಕೋಸ್ಕರ ಸಾಲ ಮಾಡಿಕೊಂಡು ಬಟ್ಟೆಗಳನ್ನ ಖರೀದಿ ಮಾಡ್ಕೊಳ್ಳೋದಾಗಲಿ, ನಮ್ಮ ಹತ್ರ ಏನಿರುತ್ತೋ ಅದನ್ನೇ ಹಾಕ್ಕೊಂಡು ಹೋಗ್ಬೋದಲ್ವ. ಸೊ ಅದನ್ನೆಲ್ಲ ಏನಕ್ಕೆ ತೊಗೊಂಡಿರ್ತೀವಿ? ಎಲ್ಲ ಫಂಕ್ಷನ್ಗೆ ಹೋಗ್ಬೇಕಂದ್ಬಿಟ್ಟೆ ತೊಗೊಂಡಿರ್ತೀವಿ ಅಲ್ವಾ. ತೊಗೊಂಡಿರ್ಬೇಕಾದ್ರೆ ಮತ್ತು ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಯಾಕೆ ಹೊಸ್ದಾಗಿ ತೊಗೊಂಡು ಹೋಗಬೇಕು? ಇರೋದನ್ನೇ ಹಾಕ್ಕೊಂಡು ಹೋಗ್ಬೋದಲ್ವಾ. ಸೊ ಹಾಗಾಗಿ ಆದಷ್ಟು ಹಣನ ಹಿತಮಿತವಾಗಿ ನಾವು ಖರ್ಚು ಮಾಡಬೇಕಾಗತ್ತೆ. ಹಾಗೆಯೇ ಹಣ ಗಳಿಸೋ ಅಂಥ ಹಾಗೆ ಉಳಿಸೋ ಅಂಥ ವಿಧಾನನ ನಾವು ಅರ್ಥ ಮಾಡ್ಕೋಬೇಕು. ಸೊ ನಿಮಗೆ ಅಬ್ಸರ್ವ್ ಮಾಡ್ದಂಗೆ ಬಟ್ಟೆ ಅಂಗಡಿ ಓನರ್ ಇರ್ತಾರಲ್ಲ, ಅವ್ರಿಗೆ ಹೊಲಿಯೋದಕ್ಕೆ ಅಂದರೆ ಟೈಲರಿಂಗ್ ಬರಲ್ಲ ಅವ್ರಿಗೆ. ಆದರೂ ಕೂಡ ಟೈಲರ್ಗಿಂತ ಜಾಸ್ತಿ ಬಟ್ಟೆ ಅಂಗಡಿ ಓನರ್ ಸಂಪಾದನೆ ಮಾಡ್ತಾನೆ, ಓಕೆನಾ? ಹಾಗೆ ರೆಸ್ಟೋರೆಂಟ್ ಮಾಲೀಕನಿಗೂ ಕೂಡ ಒಳ್ಳೆ ಅಡುಗೆ ಮಾಡೋದಕ್ಕೆ ಬರಲ್ಲ. ಸೊ ಆದರೆ ಅವರು ಕೆಲಸ ಮಾಡೋವಂಥ ಅಡುಗೆ ಅವ್ರು ಇರ್ತಾರಲ್ಲ, ಅವರಿಂದ ಜಾಸ್ತಿ ಹಣನ ಪಡೀತಾರೆ. ಜಿಮ್ ಮಾಲೀಕರಿಗೂ ಅಷ್ಟೇ, ಸ್ವತಃ ಅವರು ಫಿಟ್ಟಾಗಿರೋದಿಲ್ಲ. ಆದರೆ ಆ ಕೆಲಸ ಮಾಡೋ ಒಂದು ಟ್ರೈನಿಂಗ್ ಕೊಡೋ ಅಂಥವ್ರು ಏನಿರ್ತಾರಲ್ಲ, ಅವರಿಂದ ಜಾಸ್ತಿ ಹಣನ ಸಂಪಾದನೆ ಮಾಡ್ತಾಯಿರ್ತಾರೆ. ಆದಷ್ಟು ನಮ್ಮ ಬ್ರೈನನ್ನು ಉಪಯೋಗಿಸ್ಕೋಬೇಕು. ಸೊ ಬ್ರೈನ್ ಉಪಯೋಗಿಸ್ಕೊಂಡು ಟ್ಯಾಲೆಂಟು ಸ್ಕಿಲ್ಸಿಂದ ನಾವು ಹಣನ ಸಂಪಾದನೆ ಮಾಡಿ ಅದನ್ನು ಉಳಿಸಿ ಬೆಳೆಸ್ಕೊಳ್ಳೋದಕ್ಕೆ ಇರಬೇಕು. ಸೊ ಆದಷ್ಟು ಹಣನ ಯಾವಾಗಲೂ ಗಳಿಸ್ಬೇಕು, ಉಳಿಸ್ಬೇಕು ಮತ್ತು ಬೆಳೆಸಬೇಕು. ಮತ್ತು ಸಂಪಾದನೆ ಮಾಡಿದ ಹಣನ ಪ್ಲ್ಯಾನ್ ಇಲ್ಲದೆ ಖರ್ಚು ಮಾಡೋದು ತಪ್ಪು. ಆದಾಯದ ಒಂದು ಭಾಗನ ನಾವು ಅದನ್ನು ಏನಾದರೂ ನಾವು ಸೇವ್ ಮಾಡದೆ ಹಾಗೆ ಬಿಟ್ಟರೆ ಮುಂದೆ ನಮ್ಮ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ಸಾಲ ತಗೊಂಡು ಅಗತ್ಯ ಬೇಡದೇ ಇರೋ ವಸ್ತುಗಳನ್ನೆಲ್ಲ ಖರೀದಿ ಮಾಡೋಂಥದ್ದು, ಹಾಗೆ ಯಾವುದೇ ಒಂದು ಸ್ಕಿಲ್ನ ನಾವು ಕಲೀದೆ ಒಂದು ಕೆಲಸಕ್ಕೂ ಕೂಡ ನಾವು ಅಂಟಿಕೊಳ್ಳದೆ ಮೂರು ಮೂರು ತಿಂಗ್ಳಿಗೆ ಒಂದೊಂದು ಕೆಲಸನ ಚೇಂಜ್ ಮಾಡೋಂಥದ್ದು. ಸೊ ಇವೆಲ್ಲನೂ ಕೂಡ ನಮಗೆ ತುಂಬಾ ಅಪಾಯ ಅಂತಲೇ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಮಾಡೋದು ಮೊದಲು ಸರಿಯಾಗಿ ರಿಸರ್ಚ್ ಮಾಡದೆ ಹೋಗುವಂಥದ್ದು. ಸೊ ಯಾವುದ್ರಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಂಡು ಆಮೇಲೆ ನಾವು ಅದರಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ? ಸೊ ಹೀಗೇ ಸಾಕಷ್ಟು ನಾವು ಆದಷ್ಟು ದುಡ್ಡನ್ನು ಯಾವ ಥರ ನಾವು ಖರ್ಚು ಮಾಡಬೇಕು, ಎಷ್ಟು ಸೇವಿಂಗ್ಸ್ ಮಾಡಬೇಕು. ಸೊ ಇವಾಗೆಲ್ಲನೂ ಚಿನ್ನ ಬೆಳ್ಳಿ ರೇಟು ಜಾಸ್ತಿ ಆಗ್ತಾನೇ ಇದೆ. ಕೆಲವ್ರು ಅನ್ಕೋತಾರೆ, ಓಕೆ, ಗೋಲ್ಡ್ ಒಂದು ಸೇಫೆಸ್ಟ್ ಇನ್ವೆಸ್ಟ್ಮೆಂಟು ಅಥವಾ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ಹೇಳಿ ತುಂಬ ಜನ ಅಂದ್ಕೊಳ್ತಾರೆ. ಇನ್ನು ಕೆಲವ್ರಿಗೆ ಏನಂತಂದರೆ, ಈಗ ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲನೂ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾ ಕಷ್ಟ ಇವಾಗಿನ ರೇಟ್ಗಳಲ್ಲಿ. ಅದ್ರ ಬದಲು ನಾವು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ಕೋಬೋದು. ಸೊ ಮ್ಯೂಚುವಲ್ ಫಂಡ್ಸಲ್ಲಾದರೆ ನಮಗೆ 500ಇಂದನೂ ನಮಗೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ SIP ಎಲ್ಲನೂ ಇರುತ್ತಲ್ವ, ಅದರಿಂದ ನಾವು ಪ್ಲ್ಯಾನ್ ಮಾಡಿ ಒಂದು ಮಂತ್ಗೆ ಇಷ್ಟು ಅಂತ ಹೇಳಿ ಒಂದು ಕಡೆ ಸೇವಿಂಗ್ಸ್ ಮಾಡ್ಕೊಳ್ತಾ ಹೋದರೆ ಫ್ಯೂಚರಲ್ಲಿ ಎಲ್ಲೋ ನಮಗೆ ಅದು ಕಾಪಾಡುತ್ತೆ. ನಮ್ಮ ಎಮರ್ಜೆನ್ಸಿ ಟೈಮ್ ಇದ್ದಾಗ ಆ ಒಂದು ದುಡ್ಡು ನಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಹತ್ರ 1 ರೂಪಾಯಿ ಇಲ್ಲ ಅಂದರೆ ಯಾರೂ ಬಂದು ಕೊಡಲ್ಲ ಅಲ್ವಾ? ಅದೇ ಈ ರೀತಿ ನಾವು ಸೇವ್ ಮಾಡ್ಕೊಂಡಿದ್ರೆ, ಈ ಥರ ಒಂದು ಸ್ವಲ್ಪ ಏನಾದರೂ ನಮ್ಮ ಹತ್ರನೂ ಸೇವಿಂಗ್ಸ್ ಇದ್ದರೆ, ಮ್ಯೂಚುವಲ್ ಫಂಡ್ಸು SIP ಎಲ್ಲ ಹೇಗೆ ಅಂದರೆ ಅದು ಲಿಕ್ವಿಡ್ ಅಮೌಂಟು, ಯಾವಾಗ ಬೇಕೋ ಆವಾಗ ನಾವು ಅದನ್ನು ವಿತ್ಡ್ರಾ ಮಾಡ್ಕೋಬೋದು. ಸೊ ಅದಕ್ಕೇನು ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ನಮ್ಮ ಬ್ಯಾಂಕ್ ಆ್ಯಪ್ಗಳಲ್ಲೇ ಅದು ಇರುತ್ತೆ ಮ್ಯೂಚುವಲ್ ಫಂಡ್ SIP. ಅದರಲ್ಲೇ ನಾವು ಮಂತ್ಲಿ ಮಂತ್ಲಿ ಇಷ್ಟಂತ ಪೇ ಮಾಡ್ಕೊಂಡು ಹೋಗೋದ್ರಿಂದ ಅದರಲ್ಲಿ ಇಂಟ್ರೆಸ್ಟ್ ಕೂಡ ನಮಗೆ ಬರುತ್ತೆ. ಮಂತ್ಲಿ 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 ಜಾಸ್ತಿ ಇಂಟ್ರೆಸ್ಟೇ ಇರುತ್ತೆ ಅದರಲ್ಲಿ. ಅದ್ರ ಜೊತೆಗೆ ನಮ್ಗೆ ಯಾವಾಗ ಬೇಕೋ ಎಮರ್ಜೆನ್ಸಿ ಫಂಡ್ ಅಂತ ಹೇಳಿ ಅದನ್ನು ನಾವು ಯೂಸ್ ಕೂಡ ಮಾಡ್ಕೊಬೋದು. ಸೊ ಇದರಲ್ಲಿ ಯಾವುದೇ ಥರ ನಮಗೆ ಟೆನ್ಷನ್ ಇರೋಲ್ಲ, ರಿಸ್ಕ್ ಇರೋದಿಲ್ಲ. ಸೊ ಇದು ಯಾವುದು ನಮಗೆ ಗೊತ್ತಿಲ್ಲ, ಮ್ಯೂಚುವಲ್ ಫಂಡ್ಸ್ SIP ನಮ್ಗೆ ಬರೋಲ್ಲ ಅನ್ನೋರು ಆದಷ್ಟು ಓಲ್ಡ್ ಟ್ರೆಡಿಷನ್ ಮೆಥಡೇ ಆಗಿರ್ಬೋದು, ಫಿಕ್ಸೆಡ್ ಡೆಪಾಸಿಟು, RD ಇವೆಲ್ಲನೂ ಒಂದೊಳ್ಳೆ ಬೆಸ್ಟ್ ಮೆಥಡೇ. ಸೊ ಇದರಲ್ಲಿ ನಾವು ಸೇವಿಂಗ್ಸ್ ಮಾಡ್ಕೊಳ್ತಾ ಹೋಗ್ಬೋದು. ಇಲ್ಲ ನಾವು ಇನ್ನೂ ಚೆನ್ನಾಗಿ ಕಾಣಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ನೀವೇನಾದರೂ ಒಡವೆಗಳಲ್ಲೆಲ್ಲ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಗೋಲ್ಡ್ ಮೇಲೆ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ಸೊ ಇವಾಗೆಲ್ಲನೂ ಜಾಸ್ತಿ ಡಿಮ್ಯಾಂಡ್ ಹೋಗ್ತಾ ಇರೋದು ಸಿಲ್ವರ್ಗೆ, ಸೊ ಬೆಳ್ಳಿಗೆ. ಸೊ ಬೆಳ್ಳಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ತುಂಬಾ ಲಾಭ ಬರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಎಲ್ಲದಕ್ಕೂ ಜಾಸ್ತಿ ಬೆಳ್ಳಿನ ಯೂಸ್ ಮಾಡೋದ್ರಿಂದ ಮುಂದೆ ಅದಕ್ಕೆ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಆವಾಗ ಬೆಳ್ಳಿ ಬೆಲೆ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸಿಲ್ವರ್ ಮೇಲೆ ಕೂಡ ನಾವು ಇನ್ವೆಸ್ಟ್ ಮಾಡೋದು. ಯಾಕಂದರೆ ಸಿಲ್ವರ್ ಈಗ 1 ಗ್ರಾಮ್ಗೆ 150 ರುಪೀಸ್ ಇದೆ ಅಲ್ವಾ? ಮೊನ್ನೆ ಎಲ್ಲನೂ ಹತ್ತತ್ರ 200ವರೆಗೂ ಹೋಗಿತ್ತು, 198, 196ವರೆಗೂ ಹೋಗಿತ್ತು 1 ಗ್ರಾಮ್ಗೆ. ಸೊ ಆ ಟೈಮಲ್ಲೆಲ್ಲ ತುಂಬಾ ಕಷ್ಟ ಆಗೋದು ತೊಗೊಳಕ್ಕೆ. ಬಟ್ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ, 150 ಆಗಿದೆ. ಬಟ್ ಇನ್ನೂ ಅದು ರೇಟ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇವಾಗೇ ಒಂದು ಸ್ವಲ್ಪ ತೆಗೆದಿಟ್ಕೊಂಡ್ಬಿಟ್ರೆ ಫ್ಯೂಚರಲ್ಲಿ ನಮಗದು ಯೂಸ್ ಆಗುತ್ತೆ. ಅದು ನಮ್ಮ ಮನೆಗೆ ಒಂದು ವಸ್ತುನೂ ಖರೀದಿ ಮಾಡ್ದಂಗೆ ಆಗುತ್ತೆ, ಹಾಗೆಯೇ ಅದ್ರ ಜೊತೆಗೆ ನಮ್ಮ ಸೇವಿಂಗ್ಸ್ ಕೂಡ ಅದರಿಂದ ಆಗುತ್ತೆ. ಹಾಗಾಗಿ ಇವೆಲ್ಲನೂ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಫೈನಾನ್ಷಿಯಲ್ ಹೆಲ್ತ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then, take care, friends, bye.